स्वराट् तेने ब्रह्महृदाय आदिकवये मुह्यन्ति यं सूरयः। तेजो वारिमृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि। निगमकल्पतरोर्गलितं फलं शुकमुखादमृतद्रवसंयुतम् पिबत भागवतं रसमालयं मुहुरहो रसिकाः भुवि भावुकाः। दारिद्र्यदुःखज्वरदाहितानां मायापिशाची परिमर्दितानां संसारसिन्धौ परिपातितानां क्षेमाय वै भागवतं प्रगर्जति। अङ्केत्यं पारिहास्यं वा स्तोभं हेलनमेव वा ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಹು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗೆ ಭಾಗವತದ ಸಪ್ತಮ ಸ್ಕಂಧದ ಹದಿನಾರನೇ ಅಧ್ಯಾಯದ ಭಾವಾರ್ಥವನ್ನ ನಾವು ಗಮನಿಸ್ತಾ ಇದ್ವು. ಆ ಹದಿನಾರನೇ ಅಧ್ಯಾಯದಲ್ಲೂ ಕೂಡ ಒಂದಿಷ್ಟು ಭಗವಂತನ ಪೂಜೆ ಯಾವುದು ಅನ್ನೋದನ್ನ ಹೇಳ್ತಾ ಇದ್ರು. ನಾವು ಮಾಡುವ ಲೌಕಿಕವಾದಂತಹ ಯಜ್ಞಗಳಿಗಿಂತ ಮನಸ್ಸಿನಿಂದ ಮಾಡುವ ಭಗವಂತನ ಆರಾಧನೆ ಏನಿದೆಯೋ ಇದು ಶ್ರೇಷ್ಠವಾದದ್ದು ಅಂತ ಹೇಳ್ತಾ ಇದ್ದಾರೆ. ಈ ಶ್ರೇಷ್ಠವಾದಂತಹ ಭಗವಂತನ ಯಜ್ಞವನ್ನ ಯಾವ ವ್ಯಕ್ತಿಗಳು ಮಾಡ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳು ಜೀವನದಲ್ಲಿ ಉನ್ನತಿಯನ್ನ ಪಡೀತಾರೆ. ಇದು ಒಟ್ಟಾರೆ ಇದರ ಉದ್ದೇಶ. ಇದರ ಮುಂದೆ ಅಪರೂಪದಲ್ಲಿ ಅಪರೂಪದ ಕೆಲವೊಂದಿಷ್ಟು ವಿಷಯಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಜೀವನದ ಮತ್ತಷ್ಟು ಸಾಧನೆಗಳು ಯಾವುದು? ನಾವೆಲ್ಲ ಇದು ಅವ್ರಿಗೆ ಇವ್ರಿಗೆ ಅಂತಲ್ಲ, ನಮ್ಮೆಲ್ಲರಿಗೂ ಕೂಡ ಇರಬೇಕಾದಂತಹ ಭಾವನೆ ಎಂತಹದ್ದು ಅನ್ನೋದನ್ನ ಮುಂದೆ ನಿರೂಪಣೆ ಮಾಡ್ತಾ ಹೋಗ್ತಾರೆ. ಧರ್ಮ ಯಾವುದು ಅಂತ ಬಹಳಷ್ಟು ಅಲ್ಲಿ ಇಲ್ಲಿ ಹುಡುಕಬೇಕಾದ ಅನಿವಾರ್ಯತೆ ಇಲ್ಲ.
ಪರಮಾತ್ಮನ ಅನುಗ್ರಹದಿಂದ ನಮಗೆ ಏನೋ ಒಂದಿಷ್ಟು ಸಿಗತ್ತೆ. ಹುಟ್ಟಿಸಿದ ದೇವರು ಹುಲ್ಲನ್ನು ಮೇಯಿಸದೆ ಇರುವವನೇ ಇರುವನೇ. ಎಷ್ಟೋ ಸಂದರ್ಭದಲ್ಲಿ ನಾವು ಈ ಮಾತನ್ನ ದಾಸರ ಪದ್ಯದಲ್ಲಿ ಕೇಳಿರ್ತೇವೆ. ಬೆಟ್ಟದ ತುದಿಯಲ್ಲಿರುವಂತಹ ಬೀಜಕ್ಕೆ ನೀರನ್ನ ಹಾಕಿ ಗೊಬ್ಬರ ಹಾಕಿ ಬೆಳೆಸಿದವರು ಯಾರು? ಕಲ್ಲಿನ ಮಧ್ಯದಲ್ಲಿ ಕಪ್ಪೆ ಬೆಳೆಯುತ್ತೆ. ಆ ಕಲ್ಲಿನ ಮಧ್ಯದಲ್ಲಿ ಆ ಕಪ್ಪೆಗೆ ಗಾಳಿಯನ್ನ, ಆಹಾರವನ್ನ, ನೀರನ್ನು ಕೊಟ್ಟವರು ಯಾರು? ಎಷ್ಟೋ ಜನರು ಬಹಳ ಆರೈಕೆಯನ್ನ ಮಾಡಿ ನೋಡಿಕೊಳ್ಳುವ ನೂರಾರು ಜನರಿದ್ದಾಗಲೂ ಕೂಡ ನಾವು ಹಿಂದೆ ಕಥೆಯನ್ನು ನೋಡಿದ್ದೇವೆ. ಒಬ್ಬ ರಾಜ ವೃತ್ರಾಸುರ ಹಿಂದಿನ ಜನ್ಮದಲ್ಲಿ ಒಬ್ಬ ರಾಜನಾಗಿರ್ತಾನೆ. ರಾಜನಾದವನು ಮಕ್ಕಳಿಗೋಸ್ಕರ ಅಂತ ಬಹಳಷ್ಟು ಹ್ಮ್ ಪರಿತಾಪ ಪಟ್ಟು ಅಂಗಿರಸ ಋಷಿಗಳಿಂದಾಗಿ ತಪ ಬೇಡಿ ಅವರಿಂದ ವರಗಳನ್ನು ಪಡೆದುಕೊಂಡು ಕೋಟಿ ಜನ ಅವನಿಗೆ, ನೂರಾರು ಜನ, ಲಕ್ಷಾಂತರ ಜನ ಅವನಿಗೆ ಹೆಣ್ಣಂದಿರಿದ್ರು ಒಬ್ಬರಲ್ಲೂ ಒಂದು ಮಗು ಆಗ್ಲಿಲ್ಲ. ಒಂದು ಮಗು ಆಗಿತ್ತು, ನೋಡಿಕೊಳ್ಳಿಕ್ಕೆ ತುಂಬಾ ಜನ ಇದ್ರು. ಆದ್ರೆ ಅವರಲ್ಲಿಯೇ ಪರಸ್ಪರ ಅಸೂಯೆ ಹುಟ್ಟಿ ಯಾರೋ ಒಬ್ರು ವಿಷ ಹಾಕಿ ಅದನ್ನು ಕೊಂದು ಬಿಟ್ರು. ಅದಕ್ಕೆ ಅಂತ ಪಡಿಪಾಟಲು ಪಟ್ಟಿದ್ದಾನೆ. ನೋಡ್ಕೊಳ್ಳಿಕ್ಕೆ ಬೇಕಾದಷ್ಟು ಜನರಿದ್ದಾರೆ, ರಾಜನಾಗಿದ್ದಾನೆ, ಸಂಪತ್ತಿನ ಕೊರತೆ ಇಲ್ಲ. ಆದರೂ ಅವನಿಗೆ ತನ್ನ ಮಗುವನ್ನ ರಕ್ಷಣೆ ಮಾಡಿಕೊಳ್ಳಿಕ್ಕಾಗ್ಲಿಲ್ಲ. ತನ್ನ ಸಂಪತ್ತಿನ ರಕ್ಷಣೆ ಎಷ್ಟೋ ಸಂದರ್ಭದಲ್ಲಿ ರಾಜರಿಗೆ ಮಾಡ್ಲಿಕ್ಕಾಗೋದಿಲ್ಲ. ಹಾಗಿದ್ದಾಗಲೂ ಎಷ್ಟೋ ಜನರು ಅನಾಥರಾಗಿ ಯಾವುದೋ ಒಂದು ತಿಪ್ಪೆಯಲ್ಲಿ ಮಗು ಸಿಗತ್ತೆ. ಆ ಮಗುವೇ ದೊಡ್ಡ ವಿಜ್ಞಾನಿಯಾಗಿಯೋ ಇಡೀ ಜಗತ್ತಿಗೆ ಉಪಕಾರಿಯಾಗುವಂತಹ ಯಾವುದೋ ಒಂದು ದೊಡ್ಡ ವ್ಯಕ್ತಿತ್ವವನ್ನು ಪಡೆದುಕೊಂಡು ಬೆಳೆದು ನಿಲ್ತಾರೆ. ಹಾಗಾದ್ರೆ ಭಗವಂತನ ಅನುಗ್ರಹದಿಂದ ನಮಗೇನು ಸಿಗತ್ತೋ, ನನಗಿವತ್ತೇನು ಸಿಕ್ಕಿದೆಯೋ ಇದು ನನ್ನ ಯೋಗ್ಯತೆ ಅಂತಷ್ಟು ತಿಳಿದುಕೊಂಡು ಪ್ರತಿನಿತ್ಯದಲ್ಲಿ ಚಾಚೂ ತಪ್ಪದೇನೆ ನಿತ್ಯ ನೈಮಿತ್ತಿಕ ಕರ್ಮಗಳು ಅಂತ ಒಂದಿಷ್ಟನ್ನು ಹೇಳಿದ್ದಾರೆ. ನಾವೆಲ್ಲ ನಿತ್ಯವಾದ ಕರ್ಮಗಳನ್ನ ನೈಮಿತ್ತಿಕವಾದ ಕರ್ಮಗಳನ್ನ ಮಾಡ್ಲೇಬೇಕು ಅಂತ. ಯಾವ್ದಿದು ನಿತ್ಯ ನೈಮಿತ್ತಿಕ ಕರ್ಮಗಳು ಅಂದ್ರೆ ಯಾವ್ದು? ನಿತ್ಯ ಕರ್ಮಗಳು ಅಂತಂದ್ರೆ ಅದಕ್ಕೊಂದು ಮಾತನ್ನು ಹೇಳುತ್ತಾರೆ, ಯದ ಕರಣೆ ಪ್ರತ್ಯವಾಯ ತನ್ನಿತ್ಯಂ. ಯಾವ್ದನ್ನ ಮಾಡದೇ ಹೋದ್ರೆ ಪಾಪ ಬರುತ್ತೋ ಅದನ್ನ ನಿತ್ಯ ಕರ್ಮ ಅಂತ ಕರೀತಾರೆ. ಉದಾಹರಣೆಗೆ ಸಂಧ್ಯಾ ವಂದನೆ, ದೇವರ ಪೂಜೆ, ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಆದಷ್ಟು ಬೇಗ ಸೂರ್ಯ ಉದಯವಾಗೋದಕ್ಕಿಂತ ಮುಂಚೆ ಏಳೋದು.
ಭಗವಂತನ ಆರಾಧನೆಯನ್ನು ಮಾಡುವಂಥದ್ದು, ಆಮೇಲೆ ಮಾಡುವ ಪ್ರತಿಯೊಂದು ಭೋಗಗಳನ್ನ ಭಗವಂತನ ಆರಾಧನೆಯ ರೂಪದಲ್ಲಿ ಮಾಡೋದು, ಇವು ಎಲ್ಲವೂ ಕೂಡ ನಿತ್ಯ ಕರ್ಮ ಇದು. ಇನ್ನು ನೈಮಿತ್ತಿಕ ಕರ್ಮಗಳು ಅಂದ್ರೆ ಈಗ ಮುಂದೆ ಬರ್ತಾ ಇದೆ, ಗ್ರಹಣ ಕಾಲ ಬರುತ್ತೆ. ಗ್ರಹಣ ಕಾಲದಲ್ಲಿ ಸ್ನಾನವನ್ನು ಮಾಡುವಂತಹದ್ದು, ಆ ಸಂದರ್ಭದಲ್ಲಿ ವಿಶೇಷವಾಗಿ ಜಪತಪಾದಿಗಳನ್ನು ಅನುಷ್ಠಾನ ಮಾಡುವಂತಹದ್ದು, ಪಿತೃಗಳ ಉದ್ದೇಶದಿಂದ ಪಿತೃಗಳ ಉದ್ದೇಶದಿಂದಾಗಿ ಪಿತೃಗಳ ಉದ್ದೇಶದಿಂದಾಗಿ ಶ್ರಾದ್ದಾದಿ ಕರ್ಮಗಳನ್ನ ಆಯಾಯ ಸಂದರ್ಭದಲ್ಲಿ ಮಾಡುವಂಥದ್ದು, ಕೆಲವೊಂದಿಷ್ಟು ಈ ತರದ ಯಾವುದೋ ಒಂದು ಹ್ಮ್ ಮಗುವಿಗೆ ನಾಮಕರಣ ಇದೆ, ಆ ಸಂಸ್ಕಾರವನ್ನು ಮಾಡಬೇಕು. ಪತ್ನಿ ಗರ್ಭವತಿಯಾಗಿದ್ದಾಳೆ, ಆ ಸಂದರ್ಭದಲ್ಲಿ ಸೀಮಂತ ಅನ್ನೋ ಸಂಸ್ಕಾರವನ್ನು ಮಾಡಬೇಕು. ಇದೆಲ್ಲ ನೈಮಿತ್ತಿಕ ಕರ್ಮಗಳು. ಯಾವುದೋ ಒಂದು ನಿಮಿತ್ತ ಬಂದಾಗ ಮಾಡುವಂತಹ ಕರ್ಮಗಳನ್ನ ನೈಮಿತ್ತಿಕ ಕರ್ಮಗಳು ಅಂತ ಕರೀತಾರೆ. ಇವುಗಳನ್ನ ಆಚರಣೆ ಮಾಡ್ಕೊಂಡಿರ್ಬೇಕು. ಇನ್ನ ಅಧರ್ಮವನ್ನ ಮಾಡಬಾರ್ದು ಅಂತಂದ್ರೆ ಯಾವುದನ್ನ ಮಾಡಿದರೆ ಅಧರ್ಮ ಆಗತ್ತೆ ಅಂತ ತಿಳಿದುಕೊಳ್ಬೇಕು. ಯಾವುದೋ ಒಂದರಿಂದ ದೂರ ಇರಬೇಕು ಅಂದ್ರೆ ಯಾಕೆ ದೂರ ಇರಬೇಕು ಅಂತ ಆ ವ್ಯಕ್ತಿಗೆ ಗೊತ್ತಾಯ್ತು ಅಂತಂದ್ರೆ ಅವನು ಆ ವಸ್ತುಗಳಿಂದ ದೂರ ಇರ್ಲಿಕ್ಕೆ ಅಂತ ಪ್ರಯತ್ನ ಪಡ್ತಾನೆ. ಒಟ್ಟು ಅಧರ್ಮಕ್ಕೆ ಐದು ಶಾಖೆಗಳಿದೆ ಅಂತ ಹೇಳ್ತಾರೆ. ಒಂದು ದೊಡ್ಡದಾದ ಮರಕ್ಕೆ ಐದು ಗೆಲ್ಲುಗಳೆಲ್ಲ ಇರುತ್ತಲ್ಲ, ಕೊಂಬೆಗಳು. ಆ ಐದು ಕೊಂಬೆಗಳ ರೀತಿಯಲ್ಲಿ ಐದು ಶಾಖೆ, ಇಲ್ಲಿ ಅಧರ್ಮಕ್ಕೆ ಐದು ಕೊಂಬೆಗಳು, ಶಾಖೆಗಳೆಲ್ಲ ಇದೆ. ಅದನ್ನ ಹಿಂದಿನ ಪಾಠದಲ್ಲಿ ಸಂಕ್ಷಿಪ್ತವಾಗಿ ಗಮನಿಸಿದ್ವು. ವಿಧರ್ಮ ಪರಧರ್ಮಶ್ಚ ಆಭಾಸ ಉಪಮಾಛಲಃ ಅಧರ್ಮ ಶಾಖಾ ಪಂಚೇಮಾಃ ಧರ್ಮಜ್ಞೋ ಅಧರ್ಮವತ್ಯಜೇತ್. ಐದು ಅಧರ್ಮಕ್ಕೆ ಶಾಖೆಗಳು. ಯಾವುದು ಈ ಐದು ಅಧರ್ಮಗಳು? ವಿಧರ್ಮ, ಪರಧರ್ಮ, ಆಭಾಸ, ಉಪಮ ಮತ್ತು ಛಲ ಅಂತ ಐದನ್ನ ಹೇಳ್ತಾ ಇದ್ದಾರೆ. ಏನಿದು ವಿಧರ್ಮ ಅಂದ್ರೆ ಏನು, ಪರಧರ್ಮ ಅಂದ್ರೆ ಏನು, ಆಭಾಸ ಅಂದ್ರೆ ಏನು, ಉಪಮ ಅಂದ್ರೆ ಏನು, ಛಲ ಅಂದ್ರೆ ಏನು? ಇಲ್ಲಿ ವಿಧರ್ಮ ಅನ್ನೋದಕ್ಕೆ ಒಂದು ಒಳ್ಳೆ ದೃಷ್ಟಾಂತವನ್ನ ಕೊಡ್ತಾರೆ. ಯಾವುದನ್ನು ವಿಧರ್ಮ ಅಂತ ಕರೀತಾರೆ? ವಿಧರ್ಮ ಅಂತಂದ್ರೆ ತನ್ನಲ್ಲಿ ಒಂದಿಷ್ಟು ಸಂಪತ್ತು ದೇವಾಧೀನವಾಗಿ ನಮಗೆ ಸಿಕ್ಕಿರತ್ತೆ, ಭಗವಂತನ ಅನುಗ್ರಹದಿಂದ ಒಂದಿಷ್ಟು ಸಂಪತ್ತು ನಮಗೆ ಬಂದಿರತ್ತೆ. ಒಂದಿಷ್ಟು ಜನ ಸತ್ಕರ್ಮಗಳನ್ನ ಆಚರಣೆ ಮಾಡ್ತಾರೆ. ಮಾಡಿದಾಗ ಸಂಪತ್ತಿರುವಂತಹ ನಮಗೂ ಕೂಡ ಅನಿಸತ್ತೆ, ಹ್ಮ್ ನಾವು ಆ ತರ ಮಾಡ್ಬೇಕು, ಅದು ಅವ್ರು ಮಾಡಿದ್ದಾರೆ, ಇಂತಹ ಸತ್ಕರ್ಮಗಳು ಅವಶ್ಯ ಕರ್ತವ್ಯ, ನಾನು ಮಾಡ್ಬೇಕು ಅಂತ ಅಂದುಕೊಂಡು ಮಾಡಿದರೆ ತುಂಬಾ ಒಳ್ಳೆಯದ್ದು. ಆದರೆ ಅವನು ಮಾಡಿದ್ದಾನಲ್ಲ, ನಾನೂ ಮಾಡ್ಬೇಕು ಅಂತಂದುಕೊಂಡು ಮನಸ್ಸಿನಲ್ಲಿ ಅವನ ಮೇಲೆ ಹಗೆತನದಿಂದ ಅವನು ಏನ್ ಮಾಡಿದ್ದಾನೋ ಅದಕ್ಕಿಂತ ಚೆನ್ನಾಗಿ ಮಾಡ್ತೇನೆ ಅನ್ನೋ ಭಾವನೆಯಿಂದ ಒಂದಿಷ್ಟು ಜನರನ್ನ ತನ್ನ ಮನೆಗೆ ಕರೆಸೋದು. ಬ್ರಾಹ್ಮಣರಾಗಿರ್ಬಹುದು, ಸಂಬಂಧಿಗಳಾಗಿರ್ಬಹುದು, ಅವ್ರ ಎಲ್ಲರನ್ನ ಕರೆಸೋದು. ಕರೆಸಿ ಅವರನ್ನ ಕಾಯಿಸಿ ತನ್ನ ಅಂತಸ್ತನ್ನು ತೋರಿಸುವ ಉದ್ದೇಶದಿಂದಾಗಿ ಅವರಿಗೆ ಸರಿಯಾದ ಆದರ ಸತ್ಕಾರಗಳನ್ನ ಮಾಡದೇನೆ ಹಾಗೆ ಕಳಿಸಿದರು ಅಂತಾದ್ರೆ ಅದನ್ನ ವಿಧರ್ಮ ಅಂತ ಕರೀತಾರೆ. ಇವನಿಂದಾಗಿ ಅವರು ತಮ್ಮ ಮನೆಯಲ್ಲಿಯೇ ಇದ್ದುಕೊಂಡು, ಈಗ ಎಷ್ಟೋ ಜನರನ್ನ ತಮ್ಮ ಮನೆಯ ಕಾರ್ಯಕ್ರಮಗಳಿಗೆ ಕರೆಸಿರ್ತಾರೆ. ಕರೆಸಿದಾಗ ಅವರು ತಮ್ಮ ಮನೆಯಲ್ಲಿ ತಮ್ಮ ಕೆಲಸಗಳೇನಿತ್ತು ಆ ಎಲ್ಲ ಕೆಲಸಗಳನ್ನು ಬಿಟ್ಟುಕೊಂಡು ಬಂದಿರ್ತಾರೆ. ಬಂದಾಗ ಬಂದಂತಹ ವ್ಯಕ್ತಿಗಳನ್ನ ಆ ಸಂದರ್ಭದಲ್ಲಿ ಸತ್ಕಾರ ಮಾಡಬೇಕು ಅಂತಿರತ್ತೆ. ಸತ್ಕಾರ ಮಾಡದೇನೆ ಬಂದ್ರೆ ಅವರಿಗೆ ಬೇಕಾದ ಸಮ್ಮಾನವೂ ಸಿಗಲಿಲ್ಲ. ಅಷ್ಟೇ ಅಲ್ಲದೇನೆ ಅವರು ಮನೆಯಲ್ಲಿದ್ದುಕೊಂಡು ಮಾಡುವಂತಹ ಸಾಧನೆಗಳಿಗೆ ಭಂಗವನ್ನು ಉಂಟು ಮಾಡಿದಂತಹ ಪಾಪ ನಮಗೆ ಬಂತು. ಆ ಧರ್ಮಾಚರಣೆಗೆ ಭಂಗವನ್ನು ತಂದ್ವಿ. ಯಾವುದೋ ಒಂದಿಷ್ಟು ಧರ್ಮಾಚರಣೆಗಳನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಅನುಕೂಲವಾಗುವಂತಹ ವ್ಯವಸ್ಥೆಯನ್ನು ನಮಗೆ ಕಲ್ಪನೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅವರ ಧರ್ಮಾಚರಣೆಗೆ ಭಂಗವನ್ನು ತಂದಿದ್ರಿಂದ ನಾವು ವಿಧರ್ಮಿಗಳು ಅಂತ ಆಗ್ತೇವೆ. ಇದನ್ನು ವಿಧರ್ಮ ಅಂತ ಕರೀತಾರೆ. ಇನ್ನೊಂದು ಪರಧರ್ಮ ಅಂತ. ಈಗ ನಾವು ಹಿಂದೆ ಎಲ್ಲ ನೋಡಿದ್ದೇವೆ, ಬ್ರಾಹ್ಮಣರ ವೃತ್ತಿಯನ್ನ ಹೇಗೆ ಕಟ್ಟಿಕೊಳ್ಬೇಕು, ಕ್ಷತ್ರಿಯರ ವೃತ್ತಿಗಳನ್ನ ಅವರು ಹೇಗೆ ಕಟ್ಟಿಕೊಳ್ಬೇಕು, ವೈಶ್ಯರ ವೃತ್ತಿಗಳನ್ನ ಅವರು ಹೇಗೆ ಕಟ್ಟಿಕೊಳ್ಬೇಕು, ಶೂದ್ರರ ಕರ್ಮಗಳೇನು ಅನ್ನೋದನ್ನ ನಾವು ನೋಡಿದ್ದೇವೆ. ಈಗ ಬ್ರಾಹ್ಮಣನಾದಂತಹ ವ್ಯಕ್ತಿ ಬಂದು ನಾನು ದೇಶ ಸೇವೆಯನ್ನು ಮಾಡ್ತೇನೆ ಅಂತ ನಿಂತರೆ ಅದು ಪರಧರ್ಮವಾಯ್ತು. ಅವನ ವೃತ್ತಿಯನ್ನ ಕದ್ದುಕೊಂಡ ಹಾಗಾಯ್ತು. ಕ್ಷತ್ರಿಯರಿಗೆ ವಿಹಿತವಾದಂತಹದ್ದು ಯುದ್ಧ ಮಾಡೋದು, ದೇಶವನ್ನ ರಕ್ಷಣೆ ಮಾಡೋದು, ಅದು ಅವರ ಜವಾಬ್ದಾರಿ. ಅದು ಅವರ ಜವಾಬ್ದಾರಿಯನ್ನ ಮಾಡುವತ್ತ ಇವನು ತೆರಳಿ ತನ್ನ ಧರ್ಮವನ್ನು ಬಿಟ್ಟುಬಿಟ್ಟ. ತನ್ನ ಧರ್ಮವನ್ನ ಬಿಟ್ಟ, ಪರಧರ್ಮವನ್ನ ಆಚರಣೆ ಮಾಡ್ದ. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ಕೃಷ್ಣ ಇದರಲ್ಲಿ ಆ ಭಗವದ್ಗೀತೆಯಲ್ಲಿ ಹೇಳಿದ ಮಾತು. ಎಲ್ಲರಿಗೂ ಪರಮಾತ್ಮ ಅವರದ್ದೇ ಆದಂತಹ ಕೆಲಸಗಳನ್ನ ನಿಯಮನ ಮಾಡಿದ್ದಾನೆ, ಅವರ ಸ್ವಭಾವಕ್ಕೆ ಹೊಂದಿಕೆಯಾಗುವಂತಹ ಕೆಲಸಗಳನ್ನು ಮಾಡಿದ್ದಾನೆ. ಉದಾಹರಣೆಗೆ ಒಳ್ಳೆ ವೈದ್ಯಶಾಸ್ತ್ರದಲ್ಲಿ ಪರಿಣತನಾದಂತಹ ವ್ಯಕ್ತಿ ಇದ್ದಾನೆ. ಅವನಿಗೆಲ್ಲ ಆ ವಿದ್ಯೆಯಲ್ಲಿ ಪರಿಣತಿಯನ್ನ ಪಡೆದಾದ್ಮೇಲೆ ಅನ್ಸತ್ತೆ, ಇಲ್ಲಪ್ಪ ನಾನ್ ಮನೆ ಕಟ್ಟಬೇಕು ಅಂತ ಹೋಗ್ತಾನೆ. ಅವನು ಮನೆಯನ್ನ ಕಟ್ಟಿದ ಅಂತಾದರೆ ಅವನಿಗೆ ಆ ಶಾಸ್ತ್ರದಲ್ಲಿ ಪರಿಣತಿ ಇಲ್ಲ, ಅವನ ದಾರಿ ಅದಲ್ಲ. ಆ ಕೆಲಸಕ್ಕೆ ಅವನು ಬಂದ ಅಂತಂದ್ರೆ ಇನ್ನೊಬ್ಬರ ಧರ್ಮವನ್ನು ಆಚರಣೆ ಮಾಡಿದ ಹಾಗಾಯ್ತು. ಅಷ್ಟೇ ಅಲ್ದೇನೆ ಆ ಮನೆ ಗಟ್ಟಿಯಾಗಿರತ್ತ?
ಅದೇ ರೀತಿಯಾಗಿ ಇನ್ನೊಬ್ಬನು ವೈದ್ಯಶಾಸ್ತ್ರದ ಸಂಬಂಧವೇ ಇಲ್ಲದೆ ಇರುವಂತಹ ವ್ಯಕ್ತಿ ವೈದ್ಯಶಾಸ್ತ್ರದ ಯಾವುದೋ ಒಂದು ಪುಸ್ತಕಗಳನ್ನು ನೋಡಿ ನಾನು ಅವು ಔಷಧಗಳನ್ನು ಕೊಡ್ತೇನೆ ಅಂತಂದ್ರೆ, ಹಿಂದೆ ಒಂದು ಕಥೆಯನ್ನು ಹೇಳಿದ್ನಲ್ಲ, ಕರ್ಣೋ ಚಿತ್ವ ಗುದಂ ದಹೇತ್ ಅಂತ. ಯಾವನೋ ಒಬ್ಬನಿಗೆ ಇನ್ನೊಮ್ಮೆ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೇನೆ. ತುಂಬಾ ಹ್ಮ್ ಪ್ರಸಿದ್ಧನಾದ ಒಬ್ಬ ವೈದ್ಯ ಇದ್ದ, ಅವನ ಮಗ ಒಬ್ಬ ಇದ್ದ. ತನ್ನ ತಂದೆ ಏನು ಅನಾರೋಗ್ಯ ಬಂತು ಅಂತಂದ್ರು ಕೂಡ ಒಂದು ಪುಸ್ತಕವನ್ನು ತೆಗೆದು ಅದರಲ್ಲಿರುವಂತಹ ಔಷಧಗಳನ್ನ ಜನರಿಗೆ ಕೊಡ್ತಾ ಇದ್ದ. ಇವನು ಪ್ರ ಬಹಳ ಖ್ಯಾತಿಯನ್ನು ಗಳಿಸಿದ್ದ. ಒಮ್ಮೆ ಅವ್ರ ತಂದೆ ಊರನ್ನು ಬಿಟ್ಟು ಬೇರೆ ಕಡೆಯಲ್ಲಿ ಹೋದಾಗ ಹ್ಮ್ ಯಾರೋ ಒಬ್ರು ತುಂಬಾ ಜ್ವರ ಬಂದಿದೆ ಅಂತಂದಾಗ, ಇವನು ಜ್ವರ ಬಂದ್ರೆ ಏನ್ ಮಾಡ್ಬೇಕು ಅಂತ ಒಂದು ಪುಸ್ತಕ ಇರತ್ತಲ್ಲ, ಆ ಪುಸ್ತಕ ತೆಗೆದ, ಕಿವಿಯನ್ನ ಕತ್ತರಿಸಿ ಬೆನ್ನಿಗೆ ಒಂದು ಬರೆಯನ್ನು ಕೊಡ್ಬೇಕು ಅಂತಿತ್ತು, ಅದನ್ನೇ ಮಾಡ್ದ. ಇವ್ರ ತಂದೆಗೆ ಬಂದು ಹೇಳಿದ್ರೆ, ತಂದೆ ನನಗೆ ಒಳ್ಳೆ ಪ್ರಶಂಸೆಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ ತಲೆಗೆ ಒಂದ್ ನಾಲ್ಕು ಪೆಟ್ಟನ್ನು ಕೊಟ್ರು. ನೋಡೋದು ಪಶು ಪ್ರಕರಣದಲ್ಲಿ ಬಂದಂತಹದ್ದಿದು. ಪಶುಗಳಿಗೆ ಜ್ವರ ಬಂತು ಅಂತಂದ್ರೆ ಆವಾಗ ಕಿವಿಯನ್ನು ಕತ್ತರಿಸಿ ಅದಕ್ಕೆ ಬಾರೆಯ ಬರೆಯನ್ನು ಕೊಡಬೇಕು ಅಂತಿದೆ, ಮನುಷ್ಯರಿಗಲ್ಲ ಅಂತ ಅವನಿಗೆ ಬುದ್ಧಿವಾದವನ್ನು ಹೇಳಿದ. ಹೀಗೆ ತಾನು ಯಾವ ಪ್ರಕರಣದಲ್ಲಿ ಪ್ರಸಿದ್ಧನಾಗಿದ್ದಾನೋ, ತನಗೆ ಯಾವುದು ವಿಹಿತವಾಗಿದೆಯೋ ಆ ಕೆಲಸವನ್ನು ಮಾಡೋದನ್ನು ಬಿಟ್ಬಿಟ್ಟು ಬೇರೆ ಕೆಲಸವನ್ನು ಮಾಡಿದ ಅಂತಂದ್ರೆ ತನ್ನ ಕೆಲಸವನ್ನು ಬಿಟ್ಟ, ಮತ್ತೊಬ್ಬರ ಕೆಲಸವನ್ನು ಮಾಡ್ಲಿಕ್ಕೆ ಹೋಗಿ ಅದರಲ್ಲೂ ಅನರ್ಥವನ್ನು ಕಂಡ. ಹಾಗಾಗಿ ಇದನ್ನ ಆಚರಣೆ ಮಾಡಿದರೆ ಪರಧರ್ಮ, ಇದು ಅಧರ್ಮಕ್ಕೆ ಒಂದು ಮಾರ್ಗ, ಇದು ಶಾಖೆ. ಅದರಿಂದ ಇದನ್ನು ಬಿಡಬೇಕು. ಆಮೇಲೆ ಆಭಾಸ. ಹ್ಮ್ ಆಭಾಸ ಅಂತಂದು ಹೇಳಿದ್ರೆ ಹ್ಮ್ ಈ ವೇದ ವಿರೋಧಿಗಳಾದವರು ಕೆಲವೊಂದಿಷ್ಟನ್ನ ಆಚರಣೆ ಮಾಡ್ತಾ ಇರ್ತಾರೆ, ನೀವೆಲ್ಲ ನೋಡಬಹುದು. ಕೂದಲನ್ನ ಕಿತ್ತಿಕೊಳ್ಳೋದು, ದಿಗಂಬರರಾಗಿ ಇಡೀ ಜಗತ್ತನ್ನ ಸಂಚಾರ ಮಾಡುವಂಥದ್ದು. ಆಮೇಲೆ ಯಾವುದೇ ಕರ್ಮಗಳನ್ನ ನಾವು ಕೂಡ ಹಾಗೆ ಆಗಬಹುದು. ವೇದಗಳನ್ನು ನಿಂದನೆ ಮಾಡ್ತಾ ಏನಿದೆ ಅದು ಗೊಳ್ಳು ಪುರಾಣಗಳು, ಪುರಾಣ ಹೇಳ್ತಾ ಇದ್ಯಾ ಅಂತ ಯಾರಾದ್ರೂ ಮಾತನಾಡ್ತಾ ಇದ್ರು ಅಂದ್ರೆ ಪುರಾಣ ಶುರು ಮಾಡ್ಬೇಡ ಅಂತಂತಾರೆ. ಇದು ವೇದದ ನಿಂದೆ. ಇದು ವೇದ ಶಾಸ್ತ್ರಗಳನ್ನು ನಿಂದನೆ ಮಾಡಿ ಆ ವೇದಶಾಸ್ತ್ರಗಳಲ್ಲಿ ಹೇಳಿದ ಮಾತಿಗೆ ವಿರುದ್ಧವಾಗಿ ನಾವೇನಾದ್ರೂ ಬದುಕಿದೆವು ಅಂತಾದ್ರೆ ಇದನ್ನ ಆಭಾಸ ಅಂತ ಕರೀತಾರೆ. ಮತ್ತೆ ಉಪಮಾ. ಕೆಲವೊಮ್ಮೆ ನಮ್ಮನ್ನ ನಾವು ಜಗತ್ತಿಗೆ ತುಂಬಾ ಧಾರ್ಮಿಕರು ಅಂತ ತೋರಿಸಿಕೊಳ್ಬೇಕು ಅನ್ನೋದಿರತ್ತೆ, ಅಥವಾ ಧಾರ್ಮಿಕರು ಅಂತಲ್ಲ, ನಾವು ಏನ್ ಅಲ್ವೋ ಅದನ್ನ ಜನರಿಗೆ ತೋರಿಸಿಕೊಳ್ಬೇಕು ಅಂತ ನಮ್ಮಲ್ಲಿ ಇಲ್ಲದೆ ಇರುವಂತಹ ಧರ್ಮಗಳನ್ನ, ನಮ್ಮಲ್ಲಿ ಇಲ್ಲದೆ ಇರುವಂತಹ ವರ್ತನೆಗಳನ್ನ ಕೆಲವೊಂದಿಷ್ಟು ಜನರ ಸಂತೋಷಕ್ಕೋಸ್ಕರವಾಗಿ ನಾವು ಅಳವಡಿಸಿಕೊಳ್ತೇವೆ. ಯಾಕೆ ಅಂದ್ರೆ ಲೋಕದಲ್ಲಿ ಈ ವರ್ತನೆಯನ್ನ ನಾನು ಮಾಡೋದ್ರಿಂದ, ಈ ರೀತಿಯಾಗಿ ನಾನು ಬದುಕೋದ್ರಿಂದ ಒಂದಿಷ್ಟು ಜನರಿಗೆ ನನ್ನ ಮೇಲೆ ಒಳ್ಳೆ ಭಾವನೆ ಬರತ್ತೆ ಅನ್ನೋ ಕಾರಣಕ್ಕೋಸ್ಕರ ಬರೀ ಇನ್ನೊಬ್ಬರಿಗೆ ತೋರಿಸುವ ಉದ್ದೇಶದಿಂದ. ಮತ್ ಮನೆಗ್ ಬಂದ್ರೆ ಹಾಗೆ, ಮನೆಯಲ್ಲೂ ಹಾಗೆ ಇದ್ದ ಅಂತಂದ್ರೆ ತುಂಬಾ ಒಳ್ಳೆಯದ ಒಳ್ಳೆಯದಾದಂತಹ ಬದಲಾವಣೆ ಅದು. ಹಾಗಲ್ಲ, ಜನರ ಮುಂದೆ ಮಾತ್ರ ಈ ಮುಸುಗನ್ನ ಹಾಕಿಕೊಂಡು ತನ್ನಲ್ಲಿರುವ ದುರ್ಗುಣಗಳನ್ನು ಮುಚ್ಚಿಕೊಂಡು ಒಳ್ಳೆಯ ನಡತೆಯನ್ನ ತೋರಿಸಿ ವಾಪಸ್ಸು ಬಂದು ಅದೇ ರೀತಿಯಾದ ದುರ್ವರ್ತನೆಯನ್ನ ಮಾಡಿದ ಅಂತಂದ್ರೆ ಇದನ್ನ ಉಪಮ ದಂಭಾಚಾರ ಅಂತ ಕರೀತಾರಲ್ಲ, ಅದನ್ನ ಹೇಳ್ತಾರೆ. ಇನ್ನ ಆ ಛಲ ಅಂತ, ಛಲ ಅಂತಂದ್ ಹೇಳಿದ್ರೆ ತುಂಬಾ ಇದನ್ನ ಹೇಳ್ತಾರೆ. ವೈದಿಕ ಧರ್ಮಕ್ಕೆ ಉದಾಹರಣೆಗೆ ಜರಾಸಂಧನ ಒಂದು ಕಥೆಯನ್ನ ಇದರಲ್ಲಿ ಕೊಡುತ್ತಾ ಇದ್ದಾರೆ. ಜರಾಸಂಧ ಹ್ಮ್ ರಾಜರೆಲ್ಲರನ್ನೂ ಕೂಡ ತಾನು ದೊಡ್ಡ ಚಕ್ರವರ್ತಿ ಆಗಬೇಕು, ತನಗೆ ಯಾರಿಂದಲೂ ಕೂಡ ಮರಣ ಬರಬಾರದು ಅನ್ನೋ ಉದ್ದೇಶದಿಂದ ತನ್ನ ಉನ್ನತಿಗೋಸ್ಕರವಾಗಿ ಬಲಾತ್ಕಾರವಾಗಿ ಸಾವಿರಾರು ಜನ ರಾಜರನ್ನ ಕೂಡಿ ಹಾಕಿಕೊಂಡು ರುದ್ರದೇವರ ಉದ್ದೇಶದಿಂದ ಅವರನ್ನ ಬಲಿ ಕೊಡಬೇಕು ಅಂತ ಕಾಯ್ತಾ ಇದ್ದ. ರಾಜರೆಲ್ಲರನ್ನೂ ಕೂಡ ಶಿವನಿಗೆ ಬಲಿ ಕೊಡುವಂತಹ ಜರಾಸನ ನಿರ್ಧಾರ ಏನಿತ್ತು, ಜರಾಸಂಧನ ನಿರ್ಧಾರ, ಇದು ಛಲ. ಇದು ಅಂದ್ರೆ ಏನಾದ್ರಾಗ್ಲಿ ನಾನು ಎಲ್ಲರ ಮಧ್ಯದಲ್ಲಿ ತುಂಬಾ ಚೆನ್ನಾಗಿರ್ಬೇಕು, ನನಗೆ ಎಂದಿಗೂ ಇನ್ನೊಬ್ಬರಿಂದ ತೊಂದರೆ ಆಗ್ಬಾರ್ದು ಅನ್ನುವ ಉದ್ದೇಶದಿಂದ ನಾನು ಸುಖವಾಗಿರ್ಬೇಕು ಅಂತ ಉಳಿದ ಎಲ್ಲ ಜನರನ್ನು ಕೂಡ ಹಿಂಸೆಗೆ ಗುರಿ ಮಾಡುವುದೇನಿದೆ ಅಲ್ಲ, ಇದನ್ನ ಛಲ ಅಂತ ಕರೀತಾರೆ. ಇವು ಅಧರ್ಮಕ್ಕೆ ಇರುವಂತ ಐದು ಶಾಖೆಗಳು. ಧರ್ಮ ಬಾಧ ವಿಧರ್ಮ. ಯಾರಾದ್ರೂ ಒಳ್ಳೆ ಅನುಷ್ಠಾನ ಮಾಡ್ತಾ ಇದ್ದಾರೆ ಅಂತಾದ್ರೆ ಅವರಿಗೆ ಆದಷ್ಟು ಪ್ರಚೋದನೆಯನ್ನು ಕೊಡಬೇಕು. ಅದಕ್ಕೆ ವಿರುದ್ಧವಾಗಿ ಅವರು ಮಾಡುವ ಸತ್ಕರ್ಮಗಳಿಂದ ಅವರನ್ನ ಹಿಂದೆ ಬರುವ ಹಾಗೆ ಮಾಡಿದರೆ ಅದನ್ನ ಧರ್ಮ ಬಾಧ, ಅದನ್ನ ವಿಧರ್ಮ ಅಂತ ಕರೀತಾರೆ. ಪರಧರ್ಮೋನ್ಯ ಚೋದಿತಃ, ಇನ್ನೊಬ್ಬರಿಗೆ ಹೇಳಿದ ಕೆಲಸವನ್ನ ನಾವು ಮಾಡಿದ್ರೆ ಅದು ಪರಧರ್ಮ ಅಂತ ಕರೆಸಿಕೊಳ್ಳುತ್ತದೆ. ನಾವು ಆ ಆಫೀಸಿನಲ್ಲಿ ಅದು ಇದು ಇನ್ನೊಬ್ಬರಿಗೆ ಹೇಳಿದ ಕೆಲಸಗಳನ್ನ ನಾವು ಮಾಡುವ ಹಾಗಿಲ್ಲ. ಅವ್ರು ಯಾವ ಕೆಲಸವನ್ನ ಮಾಡಬೇಕು ಅಂತ ನಿಯಮಿತವಾಗಿರುತ್ತೋ ಅವರೇ ಆ ಕೆಲಸವನ್ನ ಮಾಡಬೇಕು. ಯಾಕೆ ಅಂದ್ರೆ ಅವರಿಗೆ ಅದಕ್ಕೋಸ್ಕರ ಸಂಬಳವನ್ನು ಕೊಡ್ತಾ ಇರ್ತಾರೆ. ಏ ಹ್ಮ್ ವಾಚ್ಮ್ಯಾನ್ ಬಂದ್ಬಿಟ್ಟು ಇವನು ಯಾರೋ ಒಬ್ಬನಿಗೆ ಹೇಳಿದ ಕೆಲಸವನ್ನ ನಾನ್ ಮಾಡ್ತೇನೆ ಅಂತ ಕಂಪ್ಯೂಟರ್ ಎದುರುಗಡೆ ಕೂತ್ರೆ ಅವನನ್ನ ಕೆಲಸದಿಂದ ತೆಗೆದು ಹಾಕ್ತಾರೆ. ಹಾಗೆ ಒಳಗಡೆಯಲ್ಲಿ ಕೆಲಸ ಮಾಡ್ಬೇಕಾದವನು ಯಾರ್ಯಾರೋ ಒಳಗಡೆ ಬರ್ತಾ ಇದ್ದಾರೆ, ಈ ವಾಚ್ಮ್ಯಾನ್ ಸರಿ ಕೆಲಸ ಮಾಡ್ತಾ ಇಲ್ಲ ಅಂತ ಅವನ ಕೆಲಸವನ್ನು ತಾನ್ ಮಾಡಿದ್ರೆ ಅವನನ್ನು ಕೆಲಸ ಬಿಟ್ಟು ಕಳಿಸ್ತಾರೆ. ಹಾಗಾಗಿ ಪರಧರ್ಮ ಅನ್ಯ ಧರ್ಮ ಅನ್ಯಚೋದಿತ, ಇನ್ನೊಬ್ಬರಿಗೆ ವಿಹಿತವಾದ ಕೆಲಸಗಳನ್ನ ನಾನು ಮಾಡ್ತಾ ಇದ್ದೇನೆ ಅಂತಂದ್ರೆ ಅದು ಪರಧರ್ಮ, ಅದನ್ನು ಮಾಡಬಾರ್ದು, ಅದು ಅಧರ್ಮ.
ಅದನ್ನ ಅವರೇ ಮಾಡ್ಬೇಕು. ಅದನ್ನ ನಾನು ಮಾಡ್ಲಿಕ್ಕೆ ಹೊರಟೆ ಅಂತಂದ್ರೆ ಅದು ನನಗೆ ದೋಷಕ್ಕೆ ಕಾರಣವಾಗತ್ತೆ. ಟೀಚರ್ ಅಂತ ಅವನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಅಥವಾ ದೇಶವನ್ನ ಕಾಯ್ಬೇಕು ಅಂತ ಗಡಿಯಲ್ಲಿ ಸೈನಿಕರನ್ನ ನಿಲ್ಲಿಸಿರ್ತಾರೆ. ಅವ್ರು ಅದನ್ನ ಬಿಟ್ಬಿಟ್ಟು ನಾವು ಊರಲ್ಲಿ ಬಂದು ಕ್ರಿಕೆಟ್ ಆಡ್ತೇನೆ ಅಂತ ಆಡ್ತಾ ನಿಂತ್ರೆ, ಅಥವಾ ನಾನು ಶಿಕ್ಷಣವನ್ನ ಚೆನ್ನಾಗಿ ಬೋಧನೆ ಮಾಡ್ತೇನೆ ಅಂತ ಯಾವ್ದಾದ್ರು ಸ್ಕೂಲಲ್ಲಿ ಬಂದು ನಿಂತು ಪಾಠ ಮಾಡಿದ್ರೆ ಅವನಿಗೆ ಯಾರು ಪ್ರಶಂಸೆಯನ್ನು ಮಾಡೋದಿಲ್ಲ, ಕೆಲಸದಿಂದ ತೆಗೆದು ಹಾಕ್ತಾರೆ. ಯಾಕೆಂದ್ರೆ ಅವನನ್ನು ನಿಯಮನ ಮಾಡಿದ್ದು ಅವನ ಧರ್ಮ ಅಂತ ವಿಧಾನ ಮಾಡಿರುವಂತಹದ್ದು ದೇಶ ಕಾಯೋದನ್ನ. ಈ ಶಿಕ್ಷಕನಿಗೆ ಮಾಡಿರೋದು ಪಾಠ ಮಾಡೋದನ್ನ. ಇವನ್ ಇದೇ ಕೆಲಸವನ್ನು ಮಾಡ್ಬೇಕು, ಅವನು ಅದೇ ಕೆಲಸವನ್ನು ಮಾಡ್ಬೇಕು. ಇವರಿಬ್ಬರಲ್ಲಿ ಕೆಲಸದಲ್ಲಿ ವ್ಯತ್ಯಾಸ ಆಯ್ತು ಅಂತಂದ್ರೆ ಅದನ್ನ ಪರಧರ್ಮ ಅಂತ ಕರೀತಾರೆ. ಉಪಧರ್ಮಸ್ತು ಪಾಷಂಡ. ಉಪಧರ್ಮಸ್ತು ಅಂತಂದ್ ಹೇಳಿದ್ರೆ ಹ್ಮ್ ವೇದ ವಿರೋಧಿಗಳಾದಂತಹ ವ್ಯಕ್ತಿಗಳು ಯಾವ ಕರ್ಮಗಳನ್ನು ಮಾಡ್ತಾ ಇರ್ತಾರೋ ವೇದಕ್ಕೆ ವಿರುದ್ಧವಾಗಿ ಪ್ರಾಣಿಗಳ ಹಿಂಸೆಯನ್ನು ಮಾಡುವಂತಹದ್ದು, ಅದೇ ರೀತಿಯಾಗಿ ತನಗೆ ಹಿಂಸೆಯನ್ನು ಮಾಡಿಕೊಳ್ಳುವಂತಹದ್ದು, ಸಮಯವನ್ನು ವ್ಯರ್ಥ ಮಾಡಿಕೊಂಡು ಪರಮಾತ್ಮ ಕೊಟ್ಟಂತಹ ಶಕ್ತಿಯನ್ನ ವ್ಯರ್ಥವಾಗಿ ನಾಶ ಮಾಡಿಕೊಳ್ಳುವಂಥದ್ದು, ಇದೆಲ್ಲ ಉಪಧರ್ಮ ಅಂತ ಕರೆಸಿಕೊಳ್ಳುತ್ತದೆ. ಪಾಷಂಡೋ ದಂಭವ, ಪಾಷಂಡ ಧಂ ಡಂಭ. ಪಾಷಂಡ ಅಂತಂದ್ ಹೇಳಿದ್ರೆ ಡಂಭಾಚಾರ, ನಮ್ಮಲ್ಲಿ ಇಲ್ಲದೆ ಇರೋದನ್ನ ನಮ್ಮಲ್ಲಿದೆ ಅಂತ ತೋರಿಸಿಕೊಳ್ಳೋದು. ಯಾರಾದ್ರೂ ಮನೆಗೆ ಬಂದ್ರು ಅಂತಂದ್ರೆ ತುಂಬಾ ಚೆನ್ನಾಗಿ ಮನೆಯನ್ನೆಲ್ಲ ಸ್ವಚ್ಛವಾಗಿಡೋದು, ಬಟ್ಟೆಗಳನ್ನೆಲ್ಲ ಚೆನ್ನಾಗಿ ಮಡಿಚಿಟ್ಟಿರೋದು, ಹ್ಮ್ ದೇವರ ಪೂಜೆಯನ್ನು ತುಂಬಾ ಚೆನ್ನಾಗಿ ಮಾಡೋ ತರ ನಟನೆ ಮಾಡೋದು, ಹ್ಮ್ ಅಥವಾ ನಾವೇನು ಮನೆಯಲ್ಲಿ ಇಷ್ಟು ಅನ್ಯೋನ್ಯವಾಗಿದ್ದೇವೇನೋ ಅಂತ ತೋರಿಸಿಕೊಳ್ಳಲಿಕ್ಕೆ ತುಂಬಾ ಚೆನ್ನಾಗಿ ಅವ್ರ ಎದುರುಗಡೆಯಲ್ಲಿ ವರ್ತನೆ ಮಾಡೋದು, ಇದೆಲ್ಲ ಒಳ್ಳೇದು, ಹೇಗಿರತ್ತೋ ಹಾಗೆ ಇರಬಾರ್ದು. ಅಂದ್ರೆ ಯಾರಿಗೋ ಒಬ್ಬರಿಗೆ ಸಂತೋಷ ಪಡಿಸ್ಲಿಕ್ಕೋಸ್ಕರ ಅಂತ ನಮ್ಮ ವರ್ತನೆಯನ್ನ ಆ ವ್ಯಕ್ತಿಗಳ ಎದುರುಗಡೆಯಲ್ಲಿ ಬದಲಾಯಿಸಿಕೊಂಡು ಬದುಕ್ತೇವಲ್ಲ, ಇದನ್ನ ಪಾಷಂಡ ಅಂತ ಕರೀತಾರೆ. ವಸ್ತುತಃ ನಮ್ಮ ವೃತ್ತಿ ಅವರಿಗೆ ಇಷ್ಟ ಆಗಬೇಕು ಅಂದ್ರೆ ಅವಾಗಷ್ಟೇ ಮಾಡೋದಲ್ಲ, ಯಾವಾಗ್ಲೂ ನಾವ್ ಆ ರೀತಿಯಾಗೇ ಇರ್ಬೇಕು. ಹಾಗಲ್ಲ, ಅವ್ರು ಎದುರುಗಡೆ ಬಂದಾಗಷ್ಟೇ, ಕೆಲವೊಮ್ಮೆ ಎತ್ತರದ ಸ್ಥಾನದಲ್ಲಿರೋರನ್ನ ಮೆಚ್ಚಿಸ್ಲಿಕ್ಕೆ ಅವ್ರು ಎದುರುಗಡೆ ಬಂದಾಗಷ್ಟೇ ಕೆಲಸ ಮಾಡುವ ಹಾಗೆ ತೋರಿಸಿಕೊಳ್ಳುತ್ತೇವಲ್ಲ, ಹಾಗೆ ಇರೋದು ಪಾಷಂಡ ಅಂತ ಕರೆಸಿಕೊಳ್ಳುತ್ತದೆ. ಧರ್ಮಭಿತ್ ಛಲಹ, ಧರ್ಮಭಿತ್ ಧರ್ಮ ಮಾರ್ಗವನ್ನ ತಿರಸ್ಕಾರ ಮಾಡಿ ರಾಜ್ಯವನ್ನ ಗಳಿಸಬೇಕು, ತನಗೆ ದೀರ್ಘವಾದ ಆಯುಷ್ಯ ಬರಬೇಕು ಅನ್ನುವ ಉದ್ದೇಶದಿಂದ ಜರಾಸಂಧ ಸಾವಿರಾರು ಜನ ರಾಜರನ್ನ ಬಲಿ ಕೊಡುವ ಉದ್ದೇಶದಿಂದ ಕೂಡಿ ಹಾಕಿದನಲ್ಲ, ಇದನ್ನ ಛಲ ಅಂತ ಕರೀತಾರೆ. ಹಾಗಾಗಿ ಇದು. ಆಮೇಲೆ ಆಭಾಸ, ಇದನ್ನ ಪ್ರಾಯಶಃ ನಾವೆಲ್ಲ ಮಾಡ್ತೇವೆ. ಇದರಲ್ಲಿ ಎಷ್ಟೋ ಧರ್ಮಗಳನ್ನ ಅಧರ್ಮಗಳನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಇದರಲ್ಲಿ ಇನ್ನೊಂದು ಆಭಾಸ. ಆಭಾಸ ಅಂತಂದ್ರೆ ಯಾವುದೋ ಒಂದು ಕ್ಷುಲ್ಲಕವಾದ ಫಲದ ಬಯಕೆಯಿಂದಾಗಿ ನಾವು ದೇವತೆಗಳ ಕರ್ಮಗಳನ್ನ ಮಾಡೋದು. ಇದನ್ನ ಕರ್ಮ, ದೇವತಾ ಕರ್ಮಗಳನ್ನ ಖಂಡಿತವಾಗಿ ಆಚರಣೆ ಮಾಡ್ಬೇಕು. ಆದರೆ ರಾಜನ ಹತ್ರ ಹೋಗಿ ಕವಡೆ ಕಾಸನ್ನು ಕೇಳಬಾರದು. ಹಾಗೆ ಭಗವಂತನ ಆರಾಧನೆಯನ್ನ ಮಾಡುವ ಸಂದರ್ಭದಲ್ಲಿ ಕ್ಷುಲ್ಲಕವಾದಂತಹ ಫಲಕಾಮನೆಗಳನ್ನಿಟ್ಟುಕೊಂಡು ಆ ಕರ್ಮಗಳನ್ನ ಮಾಡಿದರೆ ಜಗತ್ತು ಬಹಳ ಹ್ಮ್ ಈಗ ಬದಲಾಗಿದೆ. ಒಂದಿಷ್ಟು ವರ್ಷಗಳಲ್ಲಂತೂ ಇನ್ನೂ ಬದಲಾಗಿದೆ, ಮುಂದೆ ಬಹಳಷ್ಟು ಬದಲಾಗತ್ತೆ. ಧರ್ಮದ ಪರಿಧಿಗಳು ಬದಲಾಗ್ತಾ ಇದೆ, ನಮ್ಮ ಆಚರಣೆಗಳೆಲ್ಲವೂ ಕೂಡ ಬದಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಜನರೆಲ್ಲರನ್ನು ನೋಡಿದಾಗ ಮನಸ್ಸು ಬಹಳ ಚಂಚಲವಾಗತ್ತೆ. ಈ ಸಂದರ್ಭದಲ್ಲಿ ಮನುಷ್ಯರು ದೇವತೆಗಳ ಉದ್ದೇಶದಿಂದ ಬೇಕಾದಷ್ಟು ಪ್ರಾರ್ಥನೆಗಳನ್ನ, ಪೂಜೆಗಳನ್ನ ಮಾಡ್ತಾನೇ ಇರ್ತೇವೆ. ಆದರೆ ಈ ಎಲ್ಲ ಸಂದರ್ಭದಲ್ಲೂ ಕೂಡ ಫಲದ ಬಯಕೆಯಿಂದ ಆ ಕರ್ಮಗಳನ್ನ ಮಾಡಿದರೆ ಅದನ್ನ ಆಭಾಸ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಹ್ಮ್ ಪರಮಾತ್ಮನನ್ನ ಆರಾಧನೆ ಮಾಡಿದ್ರೆ ಇದನ್ನು ಕೊಡು ಅಂತ ಪ್ರತ್ಯೇಕವಾಗಿ ಕೇಳಬೇಕಾಗಿಲ್ಲ. ನಾವು ಕೇಳದೇ ಇದ್ರೂ ಕೂಡ ಬಂದ್ಬಿಡತ್ತೆ. ನಾವು ದೊಡ್ಡ ಪ್ರವಾಹ ಬರುವಾಗ ಹ್ಮ್ ಇಡೀ ಪ್ರವಾಹ ಬಂದು ಊರೇ ಕೊಚ್ಚಿಕೊಂಡು ಹೋಗುವ ಸಂದರ್ಭದಲ್ಲಿ ನಮ್ಮ ಮನೆಗೆ ಆ ನದಿಯ ನೀರನ್ನ ಪೈಪ್ ಮಾಡಿ ಪಂಪ್ ಮಾಡ್ಬಿಟ್ಟು ನಮ್ಮ ಮನೆ ಬಾವಿಯ ನೀರನ್ನು ತುಂಬಿಸ್ಬೇಕಾಗಿಲ್ಲ. ಆ ಪ್ರವಾಹ ಬಂದಾಗ, ಮಳೆ ಬಂದಾಗ ಇಡೀ ಊರೇ ಕೊಚ್ಚಿಕೊಂಡು ಹೋಗುವಾಗ ನಮ್ಮ ಮನೆಯ ಬಾವಿಯ ನೀರು ಕೂಡ ತುಂಬಿಯೇ ತುಂಬತ್ತೆ. ಹಾಗೆ ಭಗವಂತನ ಅನುಗ್ರಹದ ಪ್ರವಾಹದ ಎದುರುಗಡೆಯಲ್ಲಿ ನಮ್ಮ ಯಾವ ಕ್ಷುಲ್ಲಕ ಬಯಕೆಗಳು ಕೂಡ ಉಳಿಯೋದೇ ಇಲ್ಲ, ಎಲ್ಲ ಬಯಕೆಗಳು ಕೂಡ ಪೂರ್ತಿಯಾಗತ್ತೆ. ಹಾಗಿದ್ದಾಗ ಭಗವಂತನ ಎದುರುಗಡೆಯಲ್ಲಿ ಕ್ಷುಲ್ಲಕವಾದ ಯಾವುದೋ ಒಂದು ಫಲಕಾಮನೆಯನ್ನಿಟ್ಟುಕೊಂಡು ಭಗವಂತನ ಆರಾಧನೆಯನ್ನ ಮಾಡೋದೇನಿದೆ ಅಲ್ಲ, ಇದು ದೊಡ್ಡ ಆಭಾಸ. ಹ್ಮ್ ದೊಡ್ಡ ವ್ಯಕ್ತಿಗಳ ಎದುರುಗಡೆಯಲ್ಲಿ ನಿಂತು ಮಕ್ಕಳಂತೆ ವರ್ತನೆ ಮಾಡೋದಿದೆ ಅಲ್ಲ, ಇದನ್ನ ಆಭಾಸ ಅಂತ ಕರೀತಾರೆ. ಹಾಗಾಗಿ ಭಗವಂತನಲ್ಲಿ ಮಾಡುವ ಭಕ್ತಿಗೆ ದೊಡ್ಡದಾದ ಫಲ ಮೋಕ್ಷ. ಭಗವಂತನಿಗೆ ಗೊತ್ತಿದೆ ನಾವು ಯಾರಿಗೆ ಕೇಳಬೇಕು, ಯಾರಿಗೆ ನಮಗೆ ಏನು ಬೇಕು ಅಂತ ಗೊತ್ತಿಲ್ವೋ ಆ ವ್ಯಕ್ತಿಗಳಿಗೆ ನನಗೆ ಇದನ್ನು ಕೊಡು ಅದನ್ನು ಕೊಡು ಅಂತ ಕೇಳಬೇಕು. ಆದ್ರೆ ಭಗವಂತನಿಗೆ ಎಲ್ಲವೂ ಗೊತ್ತಿರುವಾಗ ಅವನಲ್ಲಿ ಇದು ಬೇಕು ಅದು ಬೇಕು ಅಂತ ಕೇಳಬಾರ್ದು. ಹಾಗಾಗಿ ಯಸ್ವಿಚ್ಛಯಾ ಕೃತಃ ಪುಂಭಿಃ ಆಭಾಸೋ ಹ್ಯಾಶ್ರಮ ಪೃಥಕ್ ಸ್ವಭಾವ ವಿಹಿತೋ ಧರ್ಮಃ ಕಲ್ಪ್ಯತೆ ಅಸ್ಯ ಉಪಶಾಂತಯೇ. ನಮ್ಮ ಸ್ವಭಾವಕ್ಕೆ ವಿಹಿತವಾದಂತಹ ಕರ್ಮಗಳೇನಿದೆಯೋ ಇದನ್ನ ಯಾವುದೇ ವಿಧವಾದಂತಹ ಲೋಪಗಳಿಲ್ಲದೇನೆ ಅರ್ಚನೆ ಮಾಡೋದೇನಿದೆಯೋ, ಆಚರಣೆ ಮಾಡೋದೇನಿದೆಯೋ ಇದನ್ನೇ ಪರಮಧರ್ಮ ಅಂತ ಹೇಳ್ತಾ ಇದ್ದಾರೆ. ಇದು ಇಷ್ಟೇ ಅಲ್ಲದೇನೆ ನಮ್ಮೆಲ್ಲರಿಗೂ ಕೂಡ, ನನ್ನಿಂದ ಹಿಡಿದುಕೊಂಡು ಪ್ರತಿಯೊಬ್ಬರಿಗೂ ಕೂಡ ಹೇಳುವಂತಹ ಒಂದು ದೊಡ್ಡ ಉಪದೇಶ ಧರ್ಮರಾಜ ನಾರದರಿಂದ ಕೇಳ್ತಾ ಇರುವಂತಹ ಉಪದೇಶ ಇದು. ಧರ್ಮಾರ್ಥಮಪಿ ನೇಹೇತ ಯಾತ್ರಾರ್ಥಂ ವಾ ಅಧನೋ ಧನಂ ಅನೀಹ ಅನೀಹಮಾನಸ್ಯ ಮಹಾಹೇರಿವ ವೃತ್ತಿದ.
ಯಾವುದೇ ಸಂದರ್ಭದಲ್ಲೂ ಕೂಡ ಕೈ ಚಾಚಿ ನಮಗೆ ದುಡ್ಡನ್ನು ಕೊಡಿ ಅಂತ ಯಾವ ವ್ಯಕ್ತಿಗಳ ಬಳಿಯಲ್ಲೂ ಕೂಡ ಬೇಡಬಾರ್ದು. ಅನಾಯಾಸವಾಗಿ ಭಗವಂತನ ಅನುಗ್ರಹದಿಂದ ಅವರು ಸ್ವಪ್ರೇರಣೆಯಿಂದಾಗಿ ಜೀವನ ನಿರ್ವಹಣೆಗೆ ಅಂತ ಪರಮಾತ್ಮನ ಅನುಗ್ರಹದಿಂದ ಬಂತು ಅಂತಂದ್ರೆ ಅದರಿಂದ ತಮ್ಮ ಜೀವನವನ್ನು ನಡೆಸಬೇಕೇ ಹೊರತಾಗಿ ತನ್ನ ಸ್ವಾರ್ಥಕ್ಕೋಸ್ಕರವಾಗಿ, ತನ್ನ ಜೀವನ ನಿರ್ವಹಣೆಗೋಸ್ಕರವಾಗಿ, ಸಮಾಜದ ಉಪಕಾರದ ಲವಲೇಶವೂ ಇಲ್ಲದೇನೆ ಕೇವಲ ತನ್ನ ಭೋಗದ ಬಯಕೆಗಾಗಿ ಎಂದಿಗೂ ಜೀವನ ನಿರ್ವಹಣೆಗೋಸ್ಕರವಾಗಿ ಹಣ ಇಲ್ಲದೆ ಇರುವಂತಹವನ ಹಣವನ್ನು ಬೇಡಬಾರದು. ಅಲ್ಲಪ್ಪ, ಬೇಡದೆ ಇದ್ರೆ ಬದುಕಬೇಕಲ್ಲ, ಬದುಕದೇ ಇರ್ಲಿಕ್ಕೆ ಹೇಗೆ ಸಾಧ್ಯ? ಹೇಳ್ತಾ ಇದ್ದಾರೆ, ಭಗವಂತನ ಅನುಗ್ರಹ ಇತ್ತು ಅಂತಾದ್ರೆ ಬೇಡದೇನೆ ಏನು ನಮಗೆ ಸಿಕ್ಕಿದೆಯೋ ಯದೃಚ್ಛಾ ಲಾಭ ಸಂತುಷ್ಟ, ಇದ್ದದ್ರಲ್ಲಿ ತೃಪ್ತಿ ಪಡುವಂತಹ ಸ್ವಭಾವವನ್ನು ಬೆಳೆಸಿದಂತಹ ವ್ಯಕ್ತಿಗಳಿಗೆ ಭಗವಂತನ ಅನುಗ್ರಹದಿಂದ ಭಗವಂತನ ಕೊಟ್ಟಷ್ಟು ಸಂಪತ್ತೇ ನಮಗೆ ಸುಖವಾದ ಜೀವನಕ್ಕೆ ಸಾಕಾಗತ್ತೆ. ಈಗ ಹೆಬ್ಬಾವು ತಾನು ಮಲಗಿದಲ್ಲಿಯೇ ಬಿದ್ದಿರತ್ತೆ, ಒಂದು ಕ್ಷಣವೂ ಕೂಡ ಆ ಕಡೆ ಈ ಕಡೆಯಲ್ಲಿ ಹೋಗೋದಿಲ್ಲ. ಅಲ್ಲಿಯೇ ಬಿದ್ದಿದ್ರು ಕೂಡ ಅನಾಯಾಸವಾಗಿ ಹೆಬ್ಬಾವಿನ ಸಮೀಪದಲ್ಲಿಯೇ ಯಾವುದೋ ಪ್ರಾಣಿಗಳು ಬರುತ್ತೆ, ಇದು ಬಾಯನ್ನು ತೆಗೆದು ಆ ಪ್ರಾಣಿಯನ್ನು ನುಂಗತ್ತೆ, ಮತ್ತೆ ಅಲ್ಲಿಯೇ ಬಿದ್ದಿರತ್ತೆ. ಬಹಳಷ್ಟು ಪ್ರಯತ್ನವನ್ನ ಮಾಡೋದಿಲ್ಲ. ಹಾಗೆ ಬಹಳಷ್ಟು ಪ್ರಯತ್ನ ಮಾಡುವಂತಹ ವ್ಯಕ್ತಿಗಳಿಗೆ ಬಹಳಷ್ಟು ಸಂಪತ್ತು ಸಿಗತ್ತೆ ಅಂತಾದ್ರೆ ಇರುವೆಗಳು ಬಹಳ ಪ್ರಯತ್ನ ಮಾಡ್ಬೇಕಾಗಿತ್ತು, ಸಿಕ್ಕ ಸಿಕ್ಕವರಲ್ಲಿ ಬೇಡಬೇಕಾಗಿತ್ತು. ಜೀವನವನ್ನ ನಡೆಸ್ಲಿಕ್ಕೆ ಯಾರ ಬಳಿಯಲ್ಲೂ ಕೂಡ ಬೇಡಬಾರದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಬೇಡಿದರೆ ಎನ್ನೊಡೆಯನ ಬೇಡುವೆನು. ಬೇಡೋದು ಅಂತ ಆದ್ರೆ ಭಗವಂತನ ಬಳಿಯಲ್ಲಿ ಬೇಡಬೇಕು. ನಾವು ಇದೇ ಸಂದರ್ಭದಲ್ಲಿ ನಾವು ದ್ರೋಣಾಚಾರ್ಯರ ಕಥೆಯನ್ನು ಬೇಕಾದಷ್ಟು ಬಾರಿ ಹೇಳಿದ್ದೇನೆ. ದ್ರೋಣಾಚಾರ್ಯರು ಪರಶುರಾಮರ ಬಳಿಯಲ್ಲಿ ತನಗೆ ಮಗನಿಗೆ ಕುಡಿಸ್ಲಿಕ್ಕೆ ಹಾಲಿಲ್ಲ ಅಂತ ಬೇಡ್ಲಿಕ್ಕೆ ಹೋದ್ರು. ಕೇಳೋದಂತ ನನ್ನ ಗುರುವನ್ನು ಕೇಳ್ತೇನೆ, ಮತ್ತೊಬ್ಬರನ್ನ ಕೇಳಲಾರೆ ಅಂತ ಪರಶುರಾಮನ ಬಳಿಯಲ್ಲಿ ಹೋದಾಗ ಆ ಬೇಡ್ಬೇಕು ಅನ್ನೋದು ಹೋಗಿ ಅಲ್ಲೇ ವಿದ್ಯೆಯನ್ನು ಕಲಿತಾ ಕೂತ್ಬಿಟ್ರು. ಅದಾದ್ಮೇಲೆ ತನ್ನ ಆತ್ಮೀಯ ಮಿತ್ರನಾದಂತಹ ದ್ರುಪದನ ಬಳಿಯಲ್ಲಿ ಹೋಗಿ ಏನನ್ನೋ ಬೇಡಿದ, ಅವಮಾನ ಮಾಡಿ ಕಳಿಸಿದ. ಆ ಅವಮಾನದಿಂದ ಇಡೀ ಜೀವನವನ್ನ ಅವನ ಮೇಲಿನ ದ್ವೇಷದಿಂದ ವಿದ್ಯೆಯನ್ನು ಹೇಳಿಕೊಟ್ಟ, ಪಾಂಡವರನ್ನ ಎತ್ತಿ ಕಟ್ಟಿದ. ಅದರಿಂದಾಗಿ ಅವ ಅವರಿಂದಾಗಿ ದ್ರುಪದನನ್ನ ಸೋಲಿಸಿ ಅವನ ರಾಜ್ಯವನ್ನ ಪಡೆದ, ಅವನಿಗೆ ಬುದ್ಧಿಯನ್ನ ಕಲಿಸಿದ. ದ್ರೋಣಾಚಾರ್ಯರು ಒಳ್ಳೆ ಬುದ್ಧಿಯನ್ನು ಕಲಿಸಿದ್ರು, ಆದ್ರೆ ಅವನು ಬುದ್ಧಿ ಕಲೀಲಿಲ್ಲ. ಈ ದ್ರೋಣಾಚಾರ್ಯರು ನನಗೆ ಅಪಮಾನ ಮಾಡಿದ್ದಾರೆ, ಇವನನ್ನು ಕೊಲ್ಲುವಂತಹ ಮಗ ಹುಟ್ಟಬೇಕು ಅಂತ ದೃಷ್ಟದ್ಯುಮ್ನನ್ನ ಪಡೆದ. ಹಾಗಾಗಿ ಯಾರ ಬಳಿಯಲ್ಲಾದ್ರೂ ಬೇಡಿದರೆ ಹ್ಮ್ ಅದು ಅವಮಾನ. ಯಾಕೆ ಅಂದ್ರೆ ಯಾವ ವ್ಯಕ್ತಿಗಳು ಹೇಗೆ ನಮ್ಮಲ್ಲಿ ವರ್ತನೆ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಆ ಕಾರಣದಿಂದಾಗಿ ಅನೀಹ ಅನೀಹ ಮಾನಸ್ಯ ಮಹಾ ಅಹೇರಿವ ವೃತ್ತಿದ.
ದೊಡ್ಡ ಹೆಬ್ಬಾವು ಬಿದ್ದಿರತ್ತೆ. ಬಿದ್ದಂತಹ ಹಾವು ಹೇಗೆ ತನ್ನಷ್ಟಕ್ಕೆ ತಾನೇ ಬಂದಂತಹ ಯಥಾ ಲಬ್ಧವಾದಂತಹ ಆಹಾರವನ್ನು ತಿಂದು ಬದುಕತ್ತೋ ಹಾಗೆ ನಾವು ಪ್ರಯತ್ನ ಇಲ್ಲಿ ಏನೋ ಕೆಲಸ ಮಾಡ್ದೇನೆ ಇರ್ಬೇಕು ಅಂತ ಹೇಳ್ತಾ ಇರೋದಲ್ಲ, ಎಲ್ಲ ಕೆಲಸಗಳನ್ನ ಮಾಡಬೇಕು. ಅತಿಯಾಗಿ ಬಯಕೆ ಇಲ್ಲದೇನೆ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಭಗವಂತ ಎಷ್ಟನ್ನು ಕೊಟ್ಟಿದ್ದಾನೋ ಅಷ್ಟರಿಂದ ತೃಪ್ತಿಯನ್ನ ಪಟ್ಟು ಅತಿಯಾದ ಆಸೆಗಳಿಗೆ ಬಲಿಯಾಗಬಾರದು ಅಂತ ಇದರಲ್ಲಿ ಹೇಳ್ತಾ ಇದ್ದಾರೆ. ಇದು ಅಷ್ಟೇ ಅಲ್ಲದೇನೆ ಇಷ್ಟರಿಂದ ಸು ಸುಖವಾಗಿರ್ಲಿಕ್ಕೆ ಸಾಧ್ಯವೋ? ಏನ್ ತುಂಬಾ ಚೆನ್ನಾಗಿ ಸಂಪತ್ತುಗಳಿತ್ತು ಅಂದ್ರೆ ಸಂತೋಷವಾಗಿರಬಹುದು, ನಮ್ಮ ಮನಸ್ಸಿನ ಸಂತೋಷಕ್ಕೋಸ್ಕರವಾದ್ರೂ ಸಂಪತ್ತು ಬೇಕಲ್ವಾ ಅನ್ನುವ ಪ್ರಶ್ನೆಗಳಿಗೆಲ್ಲ ತುಂಬಾ ಉತ್ತಮವಾದಂತಹ ಉತ್ತರಗಳನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅದನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ. ಪ್ರಹ್ಲಾದನಿಗೆ ಯತಿಗಳು ಕೊಟ್ಟಂತಹ ಸಂದೇಶ ಇವುಗಳೆಲ್ಲವನ್ನು ಕೂಡ ನೋಡ್ತಾ ಇದ್ದೇವೆ. ಇಂತಹ ಅಪೂರ್ವವಾದಂತಹ ಸಂದೇಶಗಳನ್ನ ಮತ್ತೆ ನಾಳೆಯ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನ ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಎಲ್ಲರಿಗೂ.